ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತ ಸರ್ಕಾರದ ಮಾಜಿ ಸೈನಿಕರ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಚಾಲಕ, ಗುಮಾಸ್ತ, ಡಾಟಾ ಎಂಟ್ರಿ ಆಪರೇಟರು ಹಾಗೂ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳಲ್ಲಿ ಅರ್ಜಿ ಕರೆದಿದ್ದಾರೆ. ಉದ್ಯೋಗ ಸ್ಥಳ ಕರ್ನಾಟಕ ಆಗಿರುತ್ತದೆ. ಹತ್ತನೇ ತರಗತಿ, ಹನ್ನೆರಡನೇ ತರಗತಿ ಹಾಗೂ ಪದವಿ ಪಾಸಾದವರು ಈ ಹುದ್ದೆಗೆ ಅಪ್ಲೈ ಮಾಡಬಹುದು. ಇಲ್ಲಿ ಸ್ಯಾಲರಿ ಬಂದ್ಬಿಟ್ಟು ಹದಿನಾರು ಸಾವಿರದಿಂದ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿಗೆ ಸ್ಯಾಲರಿ ಇದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಿರಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೂಡ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ಇಂದಿನ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಭಾರತ ಸರ್ಕಾರದ Ex Serviceman Contribution Contributory Health Scheme Department E S W Minister of Defence ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಡ್ರೈವರ್ ಹುದ್ದೆಗಳು ಹಾಗೂ ಡಾಟಾ ಎಂಟ್ರಿ ಆಪರೇಟರ್ ಇನ್ನೂ ಬೇರೆ ಬೇರೆ ಹುದ್ದೆಗಳ ಅರ್ಜಿ ಕರೀತಾರೆ. ಇದ್ರ ಬಗ್ಗೆ ನೋಡೋಣ. ಇವಾಗ ಇದರ ಬಗ್ಗೆ ಆಫೀಷಿಯಲಿ ನೋಟಿಫಿಕೇಶನ್ ನೋಡೋಣ. ನೋಟಿಫಿಕೇಶನ್ ನೋಟಿಫಿಕೇಶನ್ ಕೊಟ್ಟು ಕೊಟ್ಟಿದ್ದಾರೆ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, ಮಿನಿಸ್ಟರ್ ಆಫ್ ಡಿಫೆನ್ಸ್ ಅಂತ. Ex Serviceman Contributory Health Scheme Station H Q E C H S Command Hospital Air Force Bengaluru, ಅಂದರೆ ಬೆಂಗಳೂರಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಎಂಪ್ಲಾಯ್ಮೆಂಟ್ ನೋಟಿಸ್ ಅಂತ ಕೊಟ್ಟಿದ್ದಾರೆ. E C H S invites application to engage following medical, paramedical, non medical staff and on contractual basis E C H S ಅಂತ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಹುದ್ದೆಗಳ ಹೆಸರು, ಸ್ಯಾಲ್ರಿ ಮತ್ತು ಹುದ್ದೆಗಳ ಸಂಖ್ಯೆ ಎಲ್ಲವನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ನೋಡ್ಬೇಕಾದ್ರೆ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ. ಮೆಡಿಕಲ್ ಆಫೀಸರು ಏಳು ಹುದ್ದೆ ಖಾಲಿವೆ. ಆಮೇಲೆ ಇದು ಪ್ಲೇಸ್ಮೆಂಟು ಹಾಸನ ಅಂತ ಕೊಟ್ಟಿದ್ದಾರೆ, ಒಂದು ಹುದ್ದೆ ಖಾಲಿ ಇದೆ ಇಲ್ಲಿ. ಆಮೇಲೆ ರೀಜನ್ ಸೆಂಟರ್ ಜ ಜಾಲಹಳ್ಳಿ ಒಂದು ಪೋಸ್ಟ್ ಇಲ್ಲಿ ಇರ್ತಕ್ಕಂಥ ನೇಮಕಾತಿ ಇದೆ. ಸ್ಯಾಲ್ರಿ ಬಂದು ಎಪ್ಪತ್ತೈದು ಸಾವಿರ ರೂಪಾಯಿ ಇರುತ್ತದೆ. ಡೆಂಟಲ್ ಆಫೀಸರ್ಸ್ ಇಲ್ಲಿ ಎರಡು ಹುದ್ದೆ ಖಾಲಿವೆ, ಇವರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಆಫೀಸರ್ ಇನ್ಚಾರ್ಜ್ ಒಂದು ಹುದ್ದೆ ಖಾಲಿ ಇದೆ, ಇವರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ನರ್ಸಿಂಗ್ ಅಸಿಸ್ಟೆಂಟ್ ಎರಡು ಹುದ್ದೆ ಖಾಲಿವೆ, ಇವರಿಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದು ನೂರು ಒಂದು ನೂರು ಪರ್ ಮಂತ್ ಇರುತ್ತೆ. ಪ್ಯಾರಾಮೆಡಿಕ್ಕು ತ್ರೀ ಪ್ಲಸ್ ಒನ್ ಕೊಟ್ಟಿದ್ದಾರೆ. ಹಾಸನದಲ್ಲಿರ್ತಕ್ಕಂಥ ನೇಮಕಾತಿ ಒಂದು ಆಗಿರುತ್ತದೆ. ಇಪ್ಪತ್ತೆಂಟು ಸಾವಿರದ ಒಂದು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಡೆಂಟಲ್ ಈ ಹುದ್ದೆಗಳು ಒಂದು ಹುದ್ದೆ ಖಾಲಿ ಇದೆ, ಇವರಿಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇರುತ್ತೆ. ಲ್ಯಾಬ್ ಟೆಕ್ನಿಷಿಯನ್ಸ್ ಎರಡು ಹುದ್ದೆ ಖಾಲಿವೆ, ಇವರಿಗೂ ಕೂಡ ಸೇಮ್ ಸ್ಯಾಲ್ರಿ ಇದೆ. ಆಮೇಲೆ ಫಿಸಿಯೋಥೆರಪಿ ಥೆರಪಿಸ್ಟ್ ಒಂದು ಹುದ್ದೆ ಖಾಲಿ ಇದೆ, ಇವರಿಗೂ ಕೂಡ ಸೇಮ್ ಸ್ಯಾಲ್ರಿ ಇದೆ. ರೇಡಿಯೋಗ್ರಾಫರ್ ಒಂದು ಹುದ್ದೆ ಖಾಲಿ ಇದೆ, ಇವರಿಗೂ ಕೂಡ ಸೇಮ್ ಸ್ಯಾಲ್ರಿ ಇರುತ್ತೆ, ಇಪ್ಪತ್ತೆಂಟು ಸಾವಿರದ ಒಂದೂರು. ಲ್ಯಾಬ್ ಅಸಿಸ್ಟೆಂಟು ಒಂದು ಹುದ್ದೆ ಖಾಲಿ ಇದೆ, ಇವರಿಗೂ ಕೂಡ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇರುತ್ತೆ. ಫಿಮೇಲ್ ಅಟೆಂಡೆಂಟ್ ಈ ಹುದ್ದೆ ಒಂದು ಹುದ್ದೆ ಖಾಲಿ ಇದೆ, ಅದು ಹಾಸನದಲ್ಲಿ ಇದೆ, ಅವರಿಗೆ ಹದಿನಾರು ಸಾವಿರದ ಎಂಟು ರೂಪಾಯಿ ಪರ್ ಮಂತ್ ಇರುತ್ತೆ. ಸಫಾಯಿವಾಲಾ ಒಂದು ಹುದ್ದೆ ಖಾಲಿ ಇದೆ, ಇದು ಕೂಡ ಹಾಸನದಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ, ಇವರು ಕೂಡ ಹದಿನಾರು ಸಾವಿರದ ಎಂಟು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇನ್ನು ಇಲ್ಲಿ ಡ್ರೈವರ್ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಹುದ್ದೆ ಖಾಲಿ ಡ್ರೈವರ್ ಪೋಸ್ಟ್ಗಳು ಟೋಟಲ್ ಆಗಿ.
ಇಲ್ಲಿ ಡ್ರೈವರ್ ಹುದ್ದೆ ಖಾಲಿವೆ, ಎರಡು ಹುದ್ದೆ ಇವೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇದೆ ಇರುತ್ತೆ. ಆಮೇಲೆ I T network ಒಂದು ಹುದ್ದೆ ಖಾಲಿ ಇದೆ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಇರುತ್ತೆ. ಪ್ಯೂನ್ ಹುದ್ದೆಗಳು ಎರಡು ಹುದ್ದೆ ಖಾಲಿವೆ, ಹದಿನಾರು ಸಾವಿರ ಎಂಟುನೂರು ಇರುತ್ತೆ. ಕ್ಲರ್ಕ್ ಹುದ್ದೆಗಳು ಮೂರು ಹುದ್ದೆ ಖಾಲಿವೆ, ಹತ್ತೊಂಬತ್ತು ಸಾವಿರ ಏಳ್ನೂರು ರೂಪಾಯಿ ಇರುತ್ತೆ. ಡಾಟಾ ಎಂಟ್ರಿ ಆಪರೇಟರ್ ಒಂದು ಹುದ್ದೆ ಖಾಲಿ ಇದೆ. ಇದು ಜಾಲಹಳ್ಳಿಯಲ್ಲಿರ್ತಕ್ಕಂಥ ನೇಮಕಾತಿ ಇದೆ. ಇವರಿಗೆ ಹದಿನಾರು ಹದಿನಾರು ಸಾವಿರ ಎಂಟುನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದರೆ for queries terms and conditions ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮ್ ಎಕ್ಸಿಬಿಷನ್ ಕೊಟ್ಟಿದ್ದಾರೆ. Kindly see your website. ಇಲ್ಲಿ ಹೋಗಿ ನೀವು ಫಾರ್ಮ್ ತಗೋಬೇಕಾಗುತ್ತೆ. Additional details please contact H Q ಈ ನಂಬರ್ ಕೊಟ್ಟಿದ್ದಾರೆ. ಈ ನೀವು ಫೋನ್ ನಂಬರು ಇಲ್ಲಿ ಇಮೇಲ್ I D ಕೊಟ್ಟಿದ್ದಾರೆ. ನೀವು ಈ ಫೋನ್ ನಂಬರ್ ಕಾಲ್ ಮಾಡ್ಬೋದು ಅಥವಾ ಇಲ್ಲಿ ಇಮೇಲ್ ಕೂಡ ಮಾಡಿ ಮಾಹಿತಿ ಪಡ್ಕೋಬೋದು. ಇಲ್ಲಿ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಯಾವ ರೀತಿ ಲಾಸ್ಟ್ ಡೇಟ್ ಅರ್ಜಿ ಹಾಕಬೇಕಂದ್ರೆ ಡೇಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ನೋಡ್ಕೊಳ್ಳಿ, ಈ ರೀತಿಯಾಗಿರ್ತದೆ. Application as per the request format along with the self attested photocopies of testimonials in support of educational qualification, work experience will be submitted. I sorry O I C S T N H Q E C H S Command Hospital Air Force Bengaluru ಹತ್ತು ಸೊ ಇಪ್ಪತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಂಟರ್ಪ್ರಿಟೇಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಅಪ್ಲಿಕೇಶನ್ ರಿಸೀವ್ಡ್ ಇಪ್ಪತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ. Will be accepted ಅಂದರೆ ಇಪ್ಪತ್ತೊಂಬತ್ತು ತಾರೀಕೊಳಗೆ ನೀವು ಜನವರಿ ಇಪ್ಪತ್ತೊಂಬತ್ತು ತಲುಪುವಂತೆ ಅರ್ಜಿ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇಂಟರ್ವ್ಯೂ ಡೇಟ್ ಇರುತ್ತೆ. ಅದು ಇಂಟರ್ವ್ಯೂ ಡೇಟ್ ಈ ರೀತಿಯಾಗಿದೆ. ಕ್ಯಾಂಡಿಡೇಟ್ ಮಸ್ಟ್ have ಇಲ್ಲಿ ಕಮಾಂಡೆಂಟ್ ಹಾಸ್ಪಿ ಹಾಸ್ಪಿಟಲ್ ಏರ್ಫೋರ್ಸ್ ಬೆಂಗಳೂರು ಕೊಟ್ಟಿದ್ದಾರೆ. ಒಂಬತ್ತು ಮೂವತ್ತಕ್ಕೆ ಒಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಂಟರ್ವ್ಯೂ ಇರ್ತವೆ. Interview the post maintained serial number ಕೊಟ್ಟಿದ್ದಾರೆ ಒನ್ ಅಂತ, ಒಂದರಿಂದ ನಾಲ್ಕು ಹತ್ತನೇ ತಾರೀಕು ಇರುತ್ತೆ. ಆಮೇಲೆ ಐದರಿಂದ ಹದಿನೆಂಟು ಇದು ಇಂಟರ್ವ್ಯೂ ಹತ್ತು ಮೂವತ್ತಕ್ಕೆ ಇರುತ್ತೆ. Candidate must have bring all the original certificate ಅಥವಾ ಮಾರ್ಕ್ಶೀಟ್, ಡಿಗ್ರಿ ಸರ್ಟಿಫಿಕೇಟ್ ಎಲ್ಲ ಹೋಗಬೇಕು. S L C marks card, twelfth certificate, P U ಸಿದು, graduation, post graduation, diploma course, work experience ಎಲ್ಲವನ್ನು ತೊಗೊಂಡು ನೀವು ನೇರವಾಗಿ ಇಷ್ಟೇ ಕೊಟ್ಟಿರ್ತಕ್ಕಂಥ ಡೇಟ್ಗೆ ಒಂಬತ್ತು ಮತ್ತು ಹತ್ತು ತಾರೀಕು ಫೆಬ್ರವರಿ ಇಂಟರ್ವ್ಯೂ ಇರ್ತವೆ. ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೋದು. ಡ್ರೈವರ್ ಹುದ್ದೆಗಳಾಯ್ತು ಎಲ್ಲ ಆಯಿತು, ನೀವು ಕರೆಕ್ಟಾಗಿ ತೊಗೊಂಡು ಹೋಗಿ ಇಲ್ಲಿ ಅಡ್ರೆಸ್ಗೆ ನೇರವಾಗಿ ಸಂದರ್ಶನ ಕೊಡ್ಬೋದು. ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. Friends, P D F link video ಕಡೆ ಕೊಡ್ತೀನಿ. ನೀವು ಹೆಚ್ಚಿನ ಮಾಹಿತಿ ಇಲ್ಲಿ ವೆಬ್ಸೈಟ್ ಲಿಂಕಲ್ಲಿ ಕೊಟ್ಟಿದ್ದೀನಿ. ಇಲ್ಲಿ ವೇಕೆನ್ಸಿ ಡೀಟೇಲ್ಸ್ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಇಲ್ಲಿ ಎಲ್ಲ ಖಾಲಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಬೆಂಗಳೂರು ನಾಲ್ಕು ನಂಬರ್ ಇದೆ. Employment contractual staff E C H ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ. ಈ ಲಿಂಕ್ ಕ್ಲಿಕ್ ಮಾಡಿದ ಮೇಲೆ ಅದು ಫಾರ್ಮ್ ಓಪನ್ ಆಗುತ್ತೆ. ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಫ್ರೆಂಡ್ಸ್, ನಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.